ಎಲ್ಲರಿಗೂ ನಮಸ್ಕಾರ. ನಿಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಆತ್ಮೀಯ ಸ್ವಾಗತ. ನೀವು ಇದೇ ಮೊದಲು ನಮ್ಮ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮತ್ತು ಶೇರ್ ಮಾಡೋದನ್ನ ಮರಿಬೇಡಿ.
ಶುರುವಿನಲ್ಲಿ ಸುಬ್ಬು ವೀರು ಮನೆಗೆ ಬಂದು, ಯಜಮಾನ್ರೆ ಇವತ್ತು ಪಾರ್ಟಿ ಅಧ್ಯಕ್ಷರು ಬರ್ತಾ ಇದ್ದಾರೆ ಅಂತ ಹೇಳ್ತಾರೆ. ಆಗ ವೀರು, ಹೌದಾ, ಪಾರ್ಟಿ ಅಧ್ಯಕ್ಷರು ಬರ್ತಾ ಇದ್ದಾರೆ, ಅವ್ರು ಯಾಕೆ ಸಡನ್ ಆಗಿ ಬರ್ತಾ ಇದ್ದಾರೆ ಅಂತ ಹೇಳ್ತಾರೆ. ಮತ್ತೆ ವಂದನಾಗೆ ಅಡುಗೆ ಮಾಡಮ್ಮ, ರುಚಿಯಾದ ಅಡುಗೆ ಮಾಡು ಅಂತ ಹೇಳ್ತಾರೆ. ಆಗ ಸೂರಿ ಕೂಡ, ಹೌದು ವಂದನ, ಚೆನ್ನಾಗಿರೋ ವೆರೈಟಿ ವೆರೈಟಿ ಅಡುಗೆ ಮಾಡು, ಇವತ್ತು ಪಾರ್ಟಿ ಅಧ್ಯಕ್ಷರು ಬರ್ತಾ ಇದ್ದಾರೆ ಅಂತ ಸೂರಿ ಹೇಳ್ತಾರೆ. ನಂತರ ವೀರು ಅವರನ್ನ ಅದ್ದೂರಿಯಾಗಿ ಸ್ವಾಗತ ಮಾಡ್ಬೇಕು ಸೂರಿ ಅಂತ ಹೇಳಿ ರೆಡಿ ಆಗ್ತಾರೆ. ನಂತರ ಪಾರ್ಟಿ ಅಧ್ಯಕ್ಷರು ಬಂದೇ ಬಿಡ್ತಾರೆ. ಆಗ ವೀರು ಹೋಗಿ ಅವರನ್ನ ಅದ್ದೂರಿಯಾಗಿ ಸ್ವಾಗತ ಮಾಡ್ತಾರೆ. ಬನ್ನಿ ಬನ್ನಿ, ನಿಮ್ಗೆ ಅದು ಸ್ವಾಗತ ಸುಸ್ವಾಗತ ಈ ಮನೆಗೆ ಅಂತ ಹೇಳ್ತಾರೆ. ಆಗ ಪಾರ್ಟಿ ಅಧ್ಯಕ್ಷರು ನಗಾಡ್ತಾ ಅವರು ಕೂಡ ನಮಸ್ಕಾರ ಮಾಡಿ ಕರ್ ಬರ್ತಾರೆ. ನಂತರ ಅವರು ಕೂತ್ಕೊಂತಾರೆ. ಕೂತ್ಕೊಂಡು ಈ ಕಡೆ ವಂದನ ಜ್ಯೂಸ್ ತಂದು ಕೊಡ್ತಾರೆ. ಆಗ ಜ್ಯೂಸ್ ಕೂಡ ಕುಡೀರಿ ಅಂತ ವೀರು ಕೊಡ್ತಾರೆ. ನಂತರ ಎಲ್ಲರ ಬಗ್ಗೆ ವಿಚಾರಿಸ್ತಾರೆ. ನಂತರ ನಾನು ಅಮ್ಮನ ನೋಡ್ಲಿಕ್ಕೆ ಬಂದಿದ್ದೆ, ಅವರು ಬಂದಿದ್ದಾರಂತ ಕೇಳ್ಪಟ್ಟೆ ಅಂತ ಹೇಳ್ತಾರೆ. ಅವ್ರ ಹತ್ರ ಆಶೀರ್ವಾದ ತಗೊಂಡು ಹೋಗೋಣ ಅಂತ ಬಂದಿದ್ದೆ ಅಂತ ಹೇಳ್ತಾರೆ. ಆಗ ಸೂರಿ, ವಂದನ ಹೋಗು ಅಜ್ಜಿನ ಕರ್ಕೊಂಡು ಬಾ ಅಂತ ಹೇಳ್ತಾರೆ. ಆಗ ಸರಿ ಅಂತ ವಂದನ ಅಲ್ಲಿಂದ ಹೋಗ್ತಾರೆ. ಈ ಕಡೆ ಅಜ್ಜಿನ ಕರ್ಕೊಂಡು ಬರಕ್ಕೆ ವಂದನ ಹೋಗ್ತಾರೆ. ನಂತರ ಲಲಿತಾ ದೇವಿ ಹತ್ರ ಆಶೀರ್ವಾದ ತಗೊಂಡು, ನೋಡಿ ಅಮ್ಮ, ಒಂದು ಕಾರ್ಯ ನೀವು ಬರ್ಬೇಕು, ನಿಮ್ಮನ್ನ ಕರೆಯೋಕೆ ಬಂದಿದ್ದೆ ಅಂತ ಹೇಳ್ತಾರೆ. ಆಗ ಲಲಿತಾ ದೇವಿಯವರು, ಖಂಡಿತ ನನಗೆ ಬರಕ್ಕೆ ಆಗಲ್ಲ, ಯಾಕಂದ್ರೆ ಮೊದಲು ನಾನು ಶ್ರಾವಣಿ ಮನೆಗೆ ನೋಡ್ಬೇಕು, ಶ್ರಾವಣಿ ನೋಡ್ಬೇಕು, ನೀವು ನನ್ನ ಯಜಮಾನರು ಹೇಗೆ ಮಾಡ್ತಾ ಇದ್ದೀರೋ ಅವರ ಯಾವ ರೀತಿ ಮಾಡ್ತಾ ಇದ್ದೀರೋ ಅದೇ ರೀತಿ ಮಾಡಿ ಅಂತ ಇಲ್ಲಿ ಲಲಿತಾ ದೇವಿ ಹೇಳ್ತಾರೆ. ನಂತರ ಅವರ ಹತ್ರ ಆಶೀರ್ವಾದ ತಗೊಂತಾರೆ. ಈ ಕಡೆ ವೀರುಗೆ ಹೇಳ್ತಾರೆ, ನೋಡೋ ಇದನ್ನೆಲ್ಲ ಮರ್ತು ಬಿಡು, ಸುಬ್ಬುನ ಒಳ್ಳೆ ಅಳಿಯ ಅಂತ ಸ್ವೀಕರಿಸು, ತುಂಬಾ ಒಳ್ಳೆ ಹುಡುಗ ಕಣೋ, ಅವನನ್ನು ಚೆನ್ನಾಗಿ ನೋಡ್ಕೋ ಅಂತ ಇಲ್ಲಿ ವೀರುಗೆ ಹೇಳ್ತಾರೆ. ಹಾಗೆ ಊಟ ಮಾಡಕ್ಕೆ ನನಗೆ ಟೈಮ್ ಇಲ್ಲ, ನನಗೆ ಬೇರೆ ಕಡೆಯಲ್ಲಿ ಕೆಲ್ಸ ಇದೆ, ಇನ್ನೊಂದ್ಸರಿ ಬಂದಾಗ ಖಂಡಿತವಾಗ್ಲೂ ಊಟ ಮಾಡ್ಕೊಂಡು ಹೋಗ್ತೀನಿ, ಬೇಜಾರಾಗ್ಬೇಡ ವೀರು ಅಂತ ಹೇಳ್ತಾರೆ. ಮಾತ್ರ ನಾನ್ ಹೇಳಿದ್ ಮಾತ್ರ ನೆನ್ಪಿಟ್ಕೋ, ಸುಬ್ಬುನ ಚೆನ್ನಾಗಿ ನೋಡ್ಕೋ, ಅಳಿಯ ಅಂತ ಸ್ವೀಕರಿಸು, ಆಗಿದ್ದೆಲ್ಲ ಮರ್ತು ಅವನನ್ನ ಸ್ವೀಕರಿಸು ಅಂತ ಇಲ್ಲಿ ಹೇಳ್ತಾರೆ. ಹೇಳಿ ನಾನ್ ಹೊರಡ್ಬೇಕು ಅಂತ ಹೊರಡ್ತಾರೆ. ಈ ಕಡೆ ವಿಜಿ ಮತ್ತೆ ಮದನ್ ಕೂಡ ಅಧ್ಯಕ್ಷರು ಹೋದ ಕೂಡಲೇ ಮನೆಯಿಂದ ಅಲ್ಲಿ ಹೋಗ್ತಾರೆ. ಹೋಗ್ಬಿಟ್ಟು ಕೂಡ ಬಂದು ಮದನ್ಗೆ ಶಾಕ್ ಆಗುತ್ತೆ. ಏನಮ್ಮ ಇವ್ರು ಕೂಡ ನಿನ್ ಜೊತೆ ಕೈ ಜೋಡಿಸಿದಾರ ಅಂತ ಕೇಳ್ತಾರೆ. ಆಗ ಎಲ್ಲ ಗೊತ್ತಾಗುತ್ತೆ ಇರೋ ನೀನು ಅಂತ ವಿಜಿ ಹೇಳ್ತಾರೆ. ಇಲ್ಲಿ ಎಲ್ಲರೂ ಕೂಡ ಮಾತಾಡ್ತಾ ಇರ್ತಾರೆ. ಶ್ರಾವಣಿ ತಾತ ಗಂಗಾಧರ್ ಅವರ ಕಾರಣದಿಂದ ಅಧಿಕಾರ ವೀರುಗೆ ಬಂದಿರುತ್ತೆ. ಅದನ್ನ ಈ ವಿಜಿ ಮತ್ತೆ ಇಲ್ಲಿ ಶಿರಿಗೇರಿ ಅವರಿಗೆ ಸಹಿಸೋಕಾಗ್ತಾ ಇಲ್ಲ.
ಇಲ್ಲಿ ಇವರಿಬ್ಬರು ಸೇರಿ ವೀರುನ ಏನಾದ್ರೂ ಮಾಡಿ ಪ್ಲಾನ್ ಮಾಡಿ ಸಾಯಿಸುವ ಪ್ಲಾನ್ ಮಾಡಿರ್ತಾರೆ ಮೂವರು ಸೇರಿ. ನಂತರ ಶಿರಿಗೇರಿಯವರು ವಿಜಿ ಹತ್ರ, ನೋಡು ಈ ರೀತಿ ಪ್ಲಾನ್ ಮಾಡ್ಬೇಕು, ವೀರು ಅಧಿಕಾರದ ಆಸೆ, ತನ್ನ ಮಾವನನ್ನೇ ಕೊಂದ ಅಂತ ಹೇಳಿದ್ರೆ ಎಲ್ಲ ಕಡೆ ಪಬ್ಲಿಕ್ ಮಾಡ್ಬೇಕು. ಆಗ ವೀರು ಸಹಿಸಲಾಗದೆ ತಾನೇ ಆತ್ಮಹತ್ಯೆ ಮಾಡ್ಕೊಂತಾನೆ. ನಮಗೆ ಏನು ಕೊಲೆ ಮಾಡ್ಬೇಕು ಅಂತ ಯಾವ ಇದು ಬೇಕಾಗಿಲ್ಲ, ಅವನು ತಾನಾಗಿ ಆತ್ಮಹತ್ಯೆ ಮಾಡ್ಕೊಳ್ಳೋ ಹಾಗೆ ನಾವು ಮಾಡ್ಬೇಕು. ನಂತರ ಉಳಿದದ್ದನ್ನ ಏನಂತ ಮುಂದೆ ನೋಡೋಣ ಅಂತ ಇಲ್ಲಿ ಹೇಳ್ತಾರೆ. ಆಗ ವಿಜಿ, ಗಂಗಾಧರ ಸಾವು ಸಹಜ ಸಾವೇ, ಆದ್ರೆ ಅವರು ಕೊಲೆ ಆಗಿದ್ದು ಅಂತ ವೀರು ತಲೆಗೆ ಕಟ್ಟಬೇಕು. ಆಗ ಮದನ್, ಇದೆಲ್ಲ ಏನಮ್ಮ ಹೇಳ್ತಾ ಇದೀಯಾ, ಇದೆಲ್ಲ ಸಾಧ್ಯನಾ, ಜನಗಳು ನಂಬ್ತಾರ? ಖಂಡಿತವಾಗ್ಲೂ ಜನಗಳು ನಂಬಲ್ಲ ಮಾಮ್, ಬೇರೆ ಏನಾದ್ರೂ ಪ್ಲಾನ್ ಇದ್ರೆ ಮಾಡು, ಇದೆಲ್ಲ ಸರಿ ಬರಲ್ಲ ಅಂತ ಹೇಳ್ತಾರೆ. ಆಗ ಖಂಡಿತ ಸಾಧ್ಯ ಕಣೋ ಅಂತ ವಿಜಿ ಹೇಳ್ತಾರೆ. ಬೇರೆ ಉಪಾಯ ಮಾಡಕ್ಕೆ ಇದೇ ಕರೆಕ್ಟ್ ಆದ ಟೈಮು. ಆಗ ಶಿರಿಗೇರಿ ಅವರು ನನ್ನ ಹತ್ರ ಒಂದು ಒಳ್ಳೆ ಐಡಿಯಾ ಇದೆ ಅಂತ ಹೇಳ್ತಾರೆ. ಆಗ ವಿಜಿ ಏನದು ಅಂತ ಕೇಳ್ತಾರೆ. ಆಗ ಚಪ್ಪಾಳೆ ತಟ್ಟಿ ಇಬ್ರನ್ನ ಕರೀತಾರೆ. ಆಗ ಅವರು ಬಂದು, ನೋಡಿ ಇವರೇ ಸುದ್ದಿನ ಎಲ್ಲ ಕಡೆ ಹರಡಿಸ್ತಾರೆ, ಯಾರಿಗೆ ಬೇಕಾದ್ರೂ ಹರಡಿಸ್ತಾರೆ ಅಂತ ಹೇಳ್ತಾರೆ. ಆಗ ಆ ಹುಡುಗರು, ಹೌದು ಮೇಡಮ್ ಹೌದು, ನಾವು ಏನ್ ಬೇಕಾದ್ರೂ ಮಾಡ್ತೀವಿ ನೋಡಿ, ಕೆಟ್ಟ ಒಳ್ಳೇದನ್ನ ಕೆಟ್ಟದಾಗಿ ಕಾಣಿಸೋ ಹಾಗೆ ಮಾಡ್ತೀವಿ, ಕೆಟ್ಟದನ್ನ ಒಳ್ಳೇದಾಗಿ ಮಾಡಿಸೋ ಹಾಗೆ ಮಾಡ್ತೀವಿ, ಫೇಕ್ ಚಾನೆಲ್ ನ ಕ್ರಿಯೇಟ್ ಮಾಡಿ ಏನೇನು ಬೇಕಾದ್ರೂ ಮಾಡ್ಬೋದು ನಮ್ಗೆ, ನೋಡಿ ನೀವು ಏನು ಹೆದರ್ಕೋಬೇಡಿ, ನಾವು ವೀರು ಸರ್ ಹತ್ರ ಹೋಗಿ ಇಂಟರ್ವ್ಯೂ ಮಾಡ್ತೀವಿ ಅಂತ ಹೇಳ್ತಾರೆ. ಆಗ ನೀವು ಇಂಟರ್ವ್ಯೂ ಮಾಡ್ರು ಕೂಡ ಏನಾಗತ್ತೆ ಅಂತ ಮದನ್ ಹೇಳ್ತಾರೆ. ಆಗ ಸಿರಿಗೆರಿ ಹೇಳ್ತಾರೆ, ಇಲ್ಲೇ ಇರೋದು ಕಣೋ, ಇಲ್ಲೇ, ಇನ್ನು ಮುಂದೆ ನಾನು ಯಾವ್ದು ವಿಷಯನ ಹೇಳಲ್ಲ, ಇಲ್ಲಿ ತನಕ ಹೇಳಿದ್ದೀನಿ ಅಂತ ಮಾತಾಡ್ತಾ ಇರ್ತಾರೆ. ಇದನ್ನೆಲ್ಲ ಕೇಳಿಸಿಕೊಂಡ ಪದ್ಮನಾಭಗೆ ಶಾಕ್ ಆಗುತ್ತೆ. ಅಯ್ಯೋ, ಇವ್ರು ಏನ್ ಮಾಡ್ತಾ ಇದ್ದಾರೆ, ಯಜಮಾನರಿಗೆ ಕೆಟ್ಟದನ್ನ ಬಯಸ್ತಾ ಇದ್ದಾರಾ, ವಿಜಿ ಅವರು ಇಷ್ಟು ಕೆಟ್ಟವರ ಅಂತ ಈ ಕಡೆ ಯೋಚನೆ ಮಾಡ್ತಾ ಇರ್ತಾರೆ. ನಂತರ ಇಲ್ಲಿ ಸಿರಿಗೆರೆಯವರು ಹೇಳ್ತಾರೆ, ಆಮೇಲೆ ಏನಾಗುತ್ತೆ ಅಂತ ನೀನೇ ಕಾದು ನೋಡು ಮದನ್, ಇದನ್ನ ನಾನು ಇಲ್ಲಿ ತನಕ ಹೇಳಿದೀನಿ ನೋಡು, ಇಷ್ಟರ ಮಟ್ಟಿಗೆ ನಾನ್ ಹೇಳಿದೀನಿ, ಇನ್ನು ಮುಂದೆ ನೀನ್ ನೋಡು, ಆದ್ಮೇಲೆ ನೀನೇ ಶಾಕ್ ಆಗ್ತೀಯಾ ಅಂತ ಹೇಳ್ತಾರೆ. ಆಗ ಮೂವರು ಚಪ್ಪಾಳೆ ತಟ್ಕೊಂಡು ನಗ್ತಾರೆ. ಇದನ್ನೆಲ್ಲ ಕದ್ದು ನೋಡಿದ ಪದ್ಮನಾಭಗೆ ಖಂಡಿತವಾಗ್ಲೂ ಶಾಕ್ ಆಗುತ್ತೆ. ಅಯ್ಯೋ, ಯಜಮಾನ್ರಿಗೆ ಏನೋ ಕೆಟ್ಟದ್ ಬಯಸ್ತಾ ಇದ್ದಾರೆ, ಅಲ್ಲ ವಿಜಯಮ್ಮ ಅವರು ಇಷ್ಟು ಕೆಟ್ಟವ್ರ ಅಂತ ನಾನು ಅನ್ಕೊಂಡೇ ಇರ್ಲಿಲ್ಲ, ಅಲ್ಲ ಈ ಅಧ್ಯಕ್ಷರು ಇಷ್ಟು ಕೆಟ್ಟವರ, ಎಲ್ರು ಸೇರಿ ಯಜಮಾನರನ್ನ ಈ ರೀತಿ ಸಾಯಿಸೋ ಪ್ಲಾನ್ ಮಾಡ್ತಾ ಇದ್ದಾರ, ಅಯ್ಯೋ ದೇವ್ರೆ ಏನ್ ಮಾಡೋದು, ನಾನ್ ಏನ್ ಮಾಡೋದು ಅಂತ ಇಲ್ಲಿ ಪದ್ಮನಾಭ ಕೇಳಿಸ್ಕೊಂಡು ಅಲ್ಲೇ ಯೋಚನೆ ಮಾಡ್ತಾ ಇರ್ತಾರೆ. ಇದನ್ನು ಆದಷ್ಟು ಬೇಗ ಶ್ರಾವಣಿ ಅಮ್ಮವರಿಗೆ ಹೇಳ್ಬೇಕು, ಇಲ್ಲ ಅಂದ್ರೆ ಯಜಮಾನರ ಕತೆ ಏನು, ಪಾಪ ಏನು ಗೊತ್ತಿಲ್ಲದ ಯಜಮಾನರಿಗೆ ಇಷ್ಟೆಲ್ಲ ಮೋಸ ಆಗ್ತಾ ಇದೆಯಾ, ಇದನ್ ಮಾತ್ರ ನಾನ್ ಸುಮ್ನೆ ಬಿಡಲ್ಲ. ಶ್ರಾವಣಿ ಅಮ್ಮವ್ರಿಗೆ ಹೇಳಿದ್ರೆ ಖಂಡಿತವಾಗ್ಲೂ ಶ್ರಾವಣಿ ಅಮ್ಮವ್ರು ಏನಾರು ಮಾಡೇ ಮಾಡ್ತಾರೆ, ಬೇಗನೆ ಹೋಗಿ ಶ್ರಾವಣಿ ಅಮ್ಮವ್ರಿಗೆ ಹೇಳ್ತೀನಿ ಅಂತ ಇಲ್ಲಿ ಪದ್ಮನಾಭ ಹೊರಡ್ತಾರೆ.
ಇಲ್ಲಿಗೆ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದೇನಾಗುತ್ತೆ ಅನ್ನೋದನ್ನ ಮುಂದಿನ ವಿಡಿಯೋದಲ್ಲಿ ನೋಡೋಣ. ಶುಭ ದಿನ, ಧನ್ಯವಾದಗಳು.